ಎರಡು ಕೈ ಜಾಯಿನ್ ಮಾಡಿ ಜಸ್ಟ್ ಕೆಳಗಡೆ ಮಾತ್ರ ಮುಟ್ಟಿ. ಯಾಕೆ ಮೇಲ್ಗಡೆಯಿಂದ ಮುಟ್ಬಾರ್ದು ಅಂದ್ರೆ ಪಕ್ಷಿಗಳೆಲ್ಲ ಬಂದು ಅಟ್ಯಾಕ್ ಮಾಡೋದು ಮೇಲ್ಗಡೆಯಿಂದ.
ಇದು ಎಷ್ಟು ವರ್ಷ ಆಗಿದೆ ಇದು?
ಪ್ರೆಸೆಂಟ್ ಒಂದು 6 ವರ್ಷ ಆಗಿದೆ ಇದಕ್ಕೆ. ಈಗ ಅವರು ಇವಾಗ ಜಸ್ಟ್ ಹತ್ರ ಬನ್ನಿ, ಈ ಬೆನ್ ಭಾಗ ಈ ತರ ಮುಟ್ಟಿ, ತಲೆ ಮುಟ್ಬೇಡಿ. ಮೇಲ್ಗಡೆ ಮಾಡಿ, ಸ್ವಲ್ಪ ಮೇಲ್ಗಡೆ ಮಾಡಿ
ಮೇಲ್ಗಡೆ ಮುಟ್ಬೋದಾ?
ಮುಟ್ಟಿ, ಸೈಡಿಂದ ಮುಟ್ಟಿ, ಹೊಟ್ಟೆ ಭಾಗ.
ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇರೋ SANCHAARI SHIVA YouTube channel. ನಾನು ಶಿವ. ಸೊ ಇವತ್ತು ಒಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಫ್ಯಾಮಿಲಿ ಸಮೇತ ನಮ್ಮ ಮನೆ ಹತ್ರ ಇರುವಂತ ಪ್ರಾಣಿ ಅನ್ನೋ ಒಂದು ಪ್ಲೇಸ್ಗೆ ಹೋಗ್ತಾ ಇದೀವಿ. ಒಂದು ಪೆಟ್ಸ್ಗಳು ಇರುವಂತ ಜಾಗ. ಆಲ್ರೆಡಿ ಬಂದಿದ್ದೀವಿ. ಸೊ ಗಾಡಿನ ಪಾರ್ಕ್ ಮಾಡಿ ನೋಡ್ತಾ ಇರ್ಬೋದು, ಇದೇ ಎಂಟ್ರೆನ್ಸು, ಕನಕಪುರ ರೋಡು ಒಳಗಡೆ ಇರೋದು. ಸೊ ನಮಗೆ ಆರೋಳಿಯಿಂದ ಒಂದು 10 ಕಿಲೋಮೀಟರ್ ಆಗುತ್ತೆ. ಆಲ್ರೆಡಿ ಫ್ಯಾಮಿಲಿ ಎಲ್ಲ ಒಳಗಡೆ ಹೋಗಿದ್ದಾರೆ. ಒಳಗಡೆ ಬರ್ತಿದೆ ಏನೇ ಪ್ರಾಣಿ ಪ್ರಪಂಚ ಅಂತ ಬೋರ್ಡ್ ಹಾಕಿದ್ದಾರೆ. ಪ್ರಾಣಿ ಪ್ರಪಂಚ ಆ್ಯಂಡ್ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಮತ್ತು ವೆಬ್ಸೈಟ್ ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಯಾರು ಇಲ್ಲಿ ಬರಬೇಕು ಅಂದರೆ ಬೇಕಾದ್ರೆ ಅದನ್ನ ಯೂಸ್ ಮಾಡಿಕೊಂಡು ಬರ್ಬೋದು. ಆ್ಯಂಡ್ ಇದು ಓಪನಿಂಗ್ ಟೈಮಿಂಗ್ಸ್ ಬಂದು 9:30ರಿಂದ ಟೈಮಿಂಗ್ಸ್ ಓಪನಿಂಗ್. ಆ್ಯಂಡ್ ಅದು ಬಿಟ್ಟರೆ ಇಲ್ಲಿ ಟಿಕೆಟ್ ಕೌಂಟ್ರು ಒಬ್ರಿಗೆ 400 ರೂಪಾಯಿ. So per person 400 rupees. And above 3 years ಮಕ್ಕಳುಗಳಿಗೂ ಕೂಡ ಟಿಕೆಟ್ ನಾವು ತಗೋಬೇಕಾಗುತ್ತೆ. ಆಲ್ರೆಡಿ ಟಿಕೆಟ್ ಎಲ್ಲ ತಗೊಂಡಿದ್ದೀನಿ. ಸೊ ಬನ್ನಿ ಒಳಗಡೆ ಹೋಗೋಣ. ಏ ಮಗಳ, ಏನವೆಲ್ಲ? ಹ್ಞೂ, ಇಲ್ಲಿ ನೋಡಿ ನನ್ನ ಮಗಳು ಆಡ್ತಾವಳೆ. ಏನ್ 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 ಏನು ಯಾವುದು ಕೋಳಿ? ಹೋಗು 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 ಹೋಗು. ಮಕ್ಕಳು ಒಳಗೆಲ್ಲ ಎಂಜಾಯ್ ಮಾಡೋಕ್ಕೆ ಒಂದು ಒಳ್ಳೆ ಪ್ಲೇಸು. ಸೊ ಈ ಥರ ಪ್ರಾಣಿಗಳಂತೂ ಆಚೆ ಕಡೆ ನಾವು ನೋಡೋಕ್ಕೆ ಸಿಗಲ್ಲ. ಏನದು? ಏನಿದು? ಇಲಿ ಅಲ್ಲ, ರ್ಯಾಬಿಟ್. ಓ, ನಂದಿನ ಇದು. ಓ
ನಿಮ್ಗೆ ಆ ಪ್ರಾಣಿಗಳನ್ನೆಲ್ಲ ಹೊರಗಡೆ ತೆಗೆದು ನಾನು ಮುಟ್ಟೋದಿಕ್ಕೆ ಇಟ್ಕೊಳ್ಳೋದಿಕ್ಕೆಲ್ಲ ನಾನು ಹೆಲ್ಪ್ ಮಾಡ್ತೀನಿ ನಿಮ್ಗೆ.
ಓಕೆ.
ಬನ್ನಿ ಒಳಗಡೆ ಬನ್ನಿ.
ನಿಮ್ದು ಹೆಸರು ಗೊತ್ತಾಗಿಲ್ಲ.
ಅಶೋಕ್ ಅಂತ ಹೇಳಿ ನನ್ನ ಹೆಸರು.
ಅಶೋಕ್ ಅಂತ. ಸೊ ಇವಾಗ ನಮಗೆ ಇವರು ಟೂರ್ ಕೊಡ್ತಾರೆ ಕಂಪ್ಲೀಟ್ ಜಾಗದು.
ಓಕೆ, ಎಲ್ಲರೂ ಮೊದಲನೇ ಸಲ ಪ್ರಾಣಿಗೆ ಬರ್ತಾ ಇದ್ದೀರಾ?
ಹೌದು.
Welcome to ಪ್ರಾಣಿ. ನನ್ನ ಹೆಸರು ಅಶೋಕ್ ಅಂತ ಹೇಳಿ. ನಾನು ಇಲ್ಲಿ ಎಜುಕೇಟರ್ ಆಗಿ ವರ್ಕ್ ಮಾಡ್ತಾ ಇದೀನಿ. ಹಾಗೆ ನಿಮ್ಮ ಟೂರ್ಗೆ ಇವತ್ತು ನಾನು ಎಜುಕೇಟರ್ ಆಗಿರ್ತೀನಿ. ನಿಮ್ಮ ಟೂರಲ್ಲಿ ಎಲ್ಲಾ ಪ್ರಾಣಿಗಳನ್ನ ಇಟ್ಕೊಳ್ಳೋದಿಕ್ಕೆ, ಮುಟ್ಟೋದಿಕ್ಕೆ ಮತ್ತೆ ಅದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ಬ್ರೀಫ್ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಓಕೆನಾ? ಮೊದಲನೇ ಸಲ ಬರ್ತಾ ಇರೋದ್ರಿಂದ ನಿಮ್ಗೆ ಒಂದು ಸಣ್ಣ ಇಂಟ್ರೊಡಕ್ಷನ್ ಕೊಡ್ತೀನಿ. ಪ್ರಾಣಿ ಅಂದ್ರೆ ಏನು, ಹೇಗೆ ಸ್ಟಾರ್ಟ್ ಆಯ್ತು ಅಂತೇಳಿ. ನಾವು ಪ್ರಾಣಿ ಓಪನ್ ಮಾಡೋದು 2017ರಲ್ಲಿ, 2017. ಮತ್ತೆ ಇದೊಂದು ರೆಸ್ಕ್ಯೂ ಸೆಂಟರ್. ರೆಸ್ಕ್ಯೂ ಸೆಂಟರ್ ಅಂದ್ರೆ ಪ್ರಾಣಿಗಳ ರಕ್ಷಣಾ ಕೇಂದ್ರ. ಹೊರಗಡೆ ಏಟಾಗಿರೋ ಪ್ರಾಣಿಗಳನ್ನ ನಾವು ರಕ್ಷಣೆ ಮಾಡ್ತೀವಿ, ತಂದು ಸಾಕೊಂಡಿರ್ತೀವಿ. ಹಾಗೆ ಜನಗಳ ಮನೇಲಿ ಸಾಕಿ ಅವ್ರ ಕೈಲಿ ಸಾಕಕ್ಕಾಗದ್ರೆ ತಂದ್ಬಿಟ್ಟಿರೋಂಥ ಪ್ರಾಣಿಗಳು. ಯಾವುದೇ ಪ್ರಾಣಿಗಳನ್ನ ದುಡ್ಗಾಗಿ ನಾವು ತಗೊಳ್ಳೋದಿಲ್ಲ, ದುಡ್ಗಾಗಿ ಮಾರಾಟ ಕೂಡ ಮಾಡೋದಿಲ್ಲ. ಇದು ಕಂಪ್ಲೀಟ್ ಆಗಿ ಒಂದು ಎಜುಕೇಶನಲ್ ಸೆಂಟರ್, ಮಕ್ಕಳಿಗೆ ಪಾಠ ಹೇಳ್ಕೊಡುವಂತ ಒಂದು ಶಾಲೆ. ಹಾಗೆ ಅಡಲ್ಟ್ಸ್ ಕೂಡ ಪ್ರಾಣಿಗಳ ಬಗ್ಗೆ ಒಂದು ಎಜುಕೇಶನ್ ತಗೋಬಹುದು ನೀವು. ಮತ್ತೆ ನಮ್ಮ ಪ್ರಾಣಿಲಿ ಸುಮಾರು ಒಂದು 700ಕ್ಕಿಂತ ಜಾಸ್ತಿ ರಕ್ಷಣೆ ಆಗಿರೋ ಪ್ರಾಣಿಗಳಿದೆ. ಒಂದು 30ರಿಂದ 35 ಜಾತಿ ಪ್ರಾಣಿಗಳನ್ನ ನೀವು ಇಂಟ್ರಾಕ್ಟ್ ಮಾಡ್ಬೋದು. ಓಕೆ, ಮೊದಲನೇ ಪ್ರಾಣಿ ಇದೆ.
ಇದು ನೋಡೋದಕ್ಕೆ ಇಲಿ ತರನೇ ಕಾಣುತ್ತೆ, ಇಲಿ ಜಾತಿಗೆ ಬರುತ್ತೆ, ಆದ್ರೆ ಇವ್ರನ್ನ ಇಲಿ ಅನ್ನೋದಿಲ್ಲ. ಇವಾಗ ಅವ್ರ ಬಾಲ ನೋಡಿ, ಇಲಿಗಳ ಬಾಲದಲ್ಲಿ ಚಿಕ್ಕ ಚಿಕ್ಕ ಕೂದಲಿರುತ್ತೆ, ಬಾಲ ತುಂಬಾ ಉದ್ದ ಇರುತ್ತೆ. ಇವ್ರನ್ನ ಜರ್ಬಿಲ್ ಅಂತ ಹೇಳ್ತಾರೆ. ಜರ್ಬಿಲ್ ಬಂದು ಮಂಗೋಲಿಯಾ ದೇಶದ ಈ ಜರ್ಬಿಲ್. ಈ ಇಲಿ ಬಂದು ಜಪಾನ್ ದೇಶದ್ದು. ಇವರು ತುಂಬಾ ಇಂಟೆಲಿಜೆಂಟ್ ಅನಿಮಲ್. ಇವ್ರ ಹೆಸರು ಏನಂತ ಹೇಳಿದ್ರೆ ಹುಡೆಡ್ ರ್ಯಾಟ್ ಅಂತ ಹೇಳಿ. ಹುಡೆಡ್ ರ್ಯಾಟ್ ಅಂತ ಯಾಕೆ ಕರೀತಾರೆ ಅಂದ್ರೆ, ಇಂಗ್ಲಿಷ್ ಅಲ್ಲಿ ಹುಡಿ ಅಂತ ಹೇಳಿದ್ರೆ ಇವಾಗ ನಾವು ಸ್ವೆಟರ್ ಮೇಲೆ ಕ್ಯಾಪ್ ಬರುತ್ತಲ್ವಾ, ಪುಲೋವರ್ ಅಥವಾ ಸ್ವೆಟರ್ ಮೇಲೆ ಕ್ಯಾಪ್ ಬರುತ್ತಲ್ಲ, ಅದನ್ನ ಹುಡಿ ಅಂತ ಹೇಳ್ತಾರೆ ಟೊಪ್ಪಿನ. ಇವರು ಅದೇ ತರ ಒಂದು ಬ್ಲಾಕ್ ಕಲರ್ ಹುಡಿ ತರ ಹಾಕಿದ್ದಾರೆ, ಅದೇ ತರ ಇವ್ರನ್ನ ಹುಡೆಡ್ ರ್ಯಾಟ್ ಅಂತ ಹೇಳ್ತಾರೆ. ಇದು ತುಂಬಾ ಇಂಟೆಲಿಜೆಂಟ್ ಅನಿಮಲ್. ಹೇಗೆ ಅಂತ ಹೇಳಿದ್ರೆ ನಾವು ಇವ್ರನ್ನ ಟ್ರೈನ್ ಮಾಡ್ಬೋದು. ಇವಾಗ ನಾವು ಮನೆಗಳಲ್ಲಿ ನಾಯಿಗಳನ್ನ ಬೆಕ್ಕಗಳನ್ನೆಲ್ಲ ಟ್ರೈನ್ ಮಾಡ್ತೀವಲ್ವಾ, ನಾವ್ ಹೇಳ್ದಾಗ ಕೇಳೋ ತರ ಮಾಡ್ತೀವಲ್ಲ, ಅದೇ ತರ ನಾವು ಇವ್ರನ್ನ ಟ್ರೈನ್ ಮಾಡಿದ್ರೆ ನಮ್ಮ ಕಮಾಂಡ್ ಎಲ್ಲ ಫಾಲೋ ಮಾಡುತ್ತೆ. ಇದನ್ನ ಹೆಡ್ಜಾಗ್ ಅಂತ ಹೇಳ್ತಾರೆ. ಹೆಡ್ಜಾಗ್ ಕನ್ನಡದಲ್ಲಿ ಬೇಲಿ ಹಂದಿ ಅಂತ ಕೂಡ ಕರೀತಾ ಇದಾರೆ, ಬಟ್ ಅದಿನ್ನೂ ಕನ್ಫರ್ಮ್ ಆಗಿಲ್ಲ, ಸೈಂಟಿಫಿಕ್ ಆಗಿ ನೇಮ್ ಬಂದಿಲ್ಲ ಅವ್ರಿಗೆ ಕನ್ನಡದಲ್ಲಿ. ಇವಾಗ ಮುಳ್ಳಂದಿಗಳು ಹತ್ರ ಹೋದ್ರೆ ಮುಳ್ಳ ರಿಲೀಸ್ ಮಾಡುತ್ತೆ. ಈ ಹೆಡ್ಜಾಗಳು ಬಂದು ಮುಳ್ಳ ರಿಲೀಸ್ ಮಾಡೋದಿಲ್ಲ. ತುಂಬಾ ನಾಚಿಕೆ ಸ್ವಭಾವ ಇರುವಂತ ಪ್ರಾಣಿ ಇದು. ಇಷ್ಟೇ ಸೈಜ್ ಬರೋದು ಇದು. ಆಫ್ರಿಕಾ ದೇಶದಲ್ಲಿ ಮರುಭೂಮಿ ಪ್ರದೇಶದಲ್ಲಿ ಜಾಸ್ತಿ ಕಂಡು ಬರುತ್ತೆ. ಇಲ್ಲೇ ನಿಂತ್ಕೊಂಬಿಡಿ ಸರ್, ಒಂದ್ ಲೈನ್ ತರ ಮಾಡಿ ಇಲ್ಲೊಂದು ಪ್ರಾಣಿ ತಗೊಂಡ್ಬರ್ತೀನಿ.
ಎಲ್ಲ ನೀವು ರೆಸ್ಕ್ಯೂ ನೀವು?
ಇವೆಲ್ಲ ಇದು ಇಲ್ಲೇ ಹುಟ್ಟಿದ್ದು.
ಹಾ,
ಸರೆಂಡರ್ಡ್ ಅಂದ್ರೆ ಜನಗಳು ಸಾಕಿ ಇವಾಗ ಪೆಟ್ ಶಾಪ್ಗಳಲ್ಲಿ ಸಾಕಿರ್ತಾರೆ.
ಹೌದು.
ಕೆಲವೊಂದು ಏಟಾಗಿರುತ್ತೆ ಪ್ರಾಣಿಗಳಿಗೆ. ಇವಾಗ ಏಟಾಗಿರೋ ಪ್ರಾಣಿಗಳನ್ನ ಅಥವಾ ಇಂಜೂರ್ಡ್ ಅಥವಾ ಡಿಫಾರ್ಮಿಟಿ ಆಗಿರೋ ಪ್ರಾಣಿಗಳನ್ನ ಯಾರು ಸೇಲ್ ಮಾಡೋಕ್ಕಾಗಲ್ಲ, ಬೇರೆ ಯಾರು ತಗೊಳ್ಳೋದಿಲ್ಲ ಅದನ್ನ.
ಹ್ಮ್. ಹಾ, ಸೇಲ್ ಮಾಡಕ್ಕೂ ಆಗಲ್ಲ, ಅವ್ರು ಇಟ್ಕೊಳ್ಳೋದಿಲ್ಲ, ತಗೊಳ್ಳೋದಿಲ್ಲ. ಹೌದು.
ಆ ತರ ಟೈಮಲ್ಲಿ ಈ ತರ ಜಾಗಗಳಿಗೆ ತಗೊಂಬಂದು ಬಿಟ್ಬಿಟ್ಟು ಹೋಗ್ತಾರೆ.
ಹ್ಮ್.
ಇವ್ರನ್ನ ಇಗ್ವಾನ ಅಂತ ಹೇಳ್ತಾರೆ.
ಓಕೆ.
ಇಗ್ವಾನ ಅನ್ನೋದು ಬಂದು ಒಂದು ನೇಮು, ಅದರಲ್ಲಿ ಸುಮಾರು ಜಾತಿ ಬರುತ್ತೆ. ಇದು ಗ್ರೀನ್ ಇಗ್ವಾನ ಅಂತ ಹೇಳಿ. ಈ ಗ್ರೀನ್ ಇಗ್ವಾನ ಬಂದು ಸೌತ್ ಅಮೆರಿಕಾ ರೈನ್ ಫಾರೆಸ್ಟ್ ಬಗ್ಗೆ ಕೇಳಿರ್ತೀರ ನೀವೆಲ್ಲ.
ಹಾ,
ರೈನ್ ಫಾರೆಸ್ಟ್ ಅಲ್ಲಿ ಜಾಸ್ತಿ ಕಂಡು ಬರುತ್ತೆ. ಯಾವಾಗಲೂ ಮರದ ಮೇಲೆ, ಮರದ ರೆಂಬೆಗಳ ಮೇಲೆ ವಾಸ ಮಾಡ್ತಾರೆ ಅವರೆಲ್ಲ. ಅದರಿಂದ ಅವ್ರಿಗೆ ಮೈ ಮೇಲೆ ಮುಳ್ಳಿದೆ, ಅಬ್ಸರ್ವ್ ಮಾಡಿ. ಆದ್ರೆ ಮುಳ್ಳು ಯಾವ್ದು ಶಾರ್ಪ್ ಇರೋದಿಲ್ಲ. ಮೇಲ್ಗಡೆ ಮಾಡಿ, ಸ್ವಲ್ಪ ಮೇಲ್ಗಡೆ ಮಾಡಿ,
ಮೇಲ್ಗಡೆ ಮುಟ್ಬೋದಾ?
ಮುಟ್ಟಿ, ಸೈಡಿಂದ ಮುಟ್ಟಿ, ಹೊಟ್ಟೆ ಭಾಗ.
ಹ್ಮ್. ಮೇನ್ ಆಗಿ ಇದು ಡಿಫೆನ್ಸ್ ಅಲ್ವಾ? ಅಂದ್ರೆ ತೋರಿಸ್ಕೊಳ್ಳೋದು.
ಬಾಲ ಬಾಲ ಅಂದ್ರೆ ಜಸ್ಟ್ ಮುಳ್ಳಿರೋ ತರ ತೋರಿಸ್ಕೊಳ್ತಾರೆ ಅಷ್ಟೇ, ಆದ್ರೆ ಶಾರ್ಪ್ ಇರೋದಿಲ್ಲ ಮುಳ್ಳದು.
ಹಾ,
ಬರೀ ಎಲೆ, ಸೊಪ್ಪು, ಹಣ್ಣು, ತರಕಾರಿ ಮತ್ತೆ ಫ್ಲವರ್ಸ್, ಕಚ್ಚೋದಿಲ್ಲ. ಇವರೇ ಸೀನಿಯರು.
ಫುಲ್ ಸೀನಿಯರ್ ಆಯ್ತು.
ಸುಮಾರು ಒಂದು 15 ವರ್ಷ ವಯಸ್ಸಾಗಿದೆ. ಇವನ ಹೆಸರು ಐವಿನ್ ಅಂತ ಹೇಳಿ.
ಓಕೆ.
ಐವಿನ್ ನಾವು ಒಂದು ಚೆನ್ನೈ ಪೆಟ್ ಶಾಪ್ ಇಂದ ರೆಸ್ಕ್ಯೂ ಮಾಡೋದು, ರಕ್ಷಣೆ ಮಾಡೋದು.
ಓಕೆ.
ಇದು ಗಂಡಿಗ್ವಾನ, ಮೇಲಿಗ್ವಾನ.
ಹ್ಮ್ ಹ್ಮ್ ಹ್ಮ್.
ಯಾವುದೇ ಪ್ರಾಣಿಗಳನ್ನ ಮೆಜಾರಿಟಿ ಗಂಡು ಪ್ರಾಣಿಗಳ ಪಕ್ಕ ಇನ್ನೊಂದು ಗಂಡು ಪ್ರಾಣಿ ಬಿಟ್ರೆ ಫೈಟ್ ಮಾಡೋದು ಜಾಸ್ತಿ.
ಹಾ.
ಅಲ್ಲಿ ಪೆಟ್ ಶಾಪ್ ಅಲ್ಲಿ ಗೊತ್ತಿಲ್ದಿರೋ ಸುಮಾರು ಗಂಡು ಪ್ರಾಣಿಗಳನ್ನ ಜೊತೆಲಿ ಬಿಡ್ತಾರೆ. ಇವ್ರಿಗೆ ಫೈಟ್ ಆಗಿ ಮುಂದೆ ಕಾಲ್ ಅಬ್ಸರ್ವ್ ಮಾಡಿ ಒಂದು 3 ಬೆರಳಿಲ್ಲ ಕಟ್ಟಾಗಿದೆ.
ಈ ಕಡೆನೂ ಕೆಲವೊಂದು ಇಗ್ವಾನಗಳು ಎಲ್ಲ ಒಂದೇ ಜಾತಿನೇ.
ಸೊ ಇವೆಲ್ಲ ಎಷ್ಟು ಇಯರ್ಸ್ ಆಗಿದೆ ಇದು?
ಇಲ್ಲಿ ಆರೆಂಜ್ ಇರೋನ್ ಬಂದು ಒಂದು 9.5ರಿಂದ 10 ವರ್ಷ ಆಗಿದೆ, ವಿಪ್ ಅಂತ ಹೇಳಿ ಅವನ ಹೆಸರು. ಪಕ್ಕದಲ್ಲಿರೋರು ಡ್ರ್ಯಾಗೋ ಅಂತೇಳಿ ಒಂದು 7 ವರ್ಷ ಆಗಿದೆ.
ಓಕೆ.
ಅವ್ರ ಹೆಸರು ಲೇ ಅಂತೇಳಿ, ಅವ್ರಿಗೂ ಒಂದು 6ರಿಂದ 7 ವರ್ಷ ವಯಸ್ಸಾಗಿದೆ.
ಮೇನ್ ಆಗಿ ಇದು ಪ್ರಾಣಿ, ನಿಮ್ದು ಮೇನ್ ಫಸ್ಟ್ ಯಾವ ಯಾವ ಪ್ರಾಣಿಯಿಂದ ಸ್ಟಾರ್ಟ್ ಆಗಿದ್ದು ಇಲ್ಲಿ?
ಎಸ್ ಸರ್. ನೆಕ್ಸ್ಟ್ ಅದ್ರ ಬಗ್ಗೆ ಒಂದು ಕ್ಯೂಟ್ ಸ್ಟೋರಿ ಇದೆ, ಅದನ್ನ ಅಲ್ಲಿ ಹೇಳ್ತೀನಿ.
ಹೌದಾ?
ಕಚ್ಚುತ್ತೆ, ಮುಟ್ಬೇಡಿ.
ಹ್ಮ್.
ನನ್ನ ಹೆಲ್ಪ್ ಇಲ್ದರೆ ಯಾವುದೇ ಅನಿಮಲ್ಸ್ ಮುಟ್ಟಕ್ ಹೋಗ್ಬೇಡಿ, ಆಕ್ಸಿಡೆಂಟ್ಸ್ ಆಗೋ ಚಾನ್ಸಸ್ ಇರುತ್ತೆ. ಬನ್ನಿ ಎಲ್ಲ ಇಲ್ಲಿ ಕಲ್ದಾರಿ ಮೇಲೆ ನಿಂತ್ಕೊಂಡ್ಬಿಡಿ ದಯವಿಟ್ಟು. ಸ್ಟೋನ್ ಪಾತ್ರ ಕಲ್ದಾರಿ ಮೇಲೆ ನಿಂತ್ಕೊಂಡ್ಬಿಡಿ.
ಮಗಳೇ ಬಾ ಇಲ್ಲಿ. ಅಲ್ಲಿ ಕುದುರೆ ನೋಡಲ್ಲ ಯಾರು? ಅವಳು ಆಗೋಯ್ತಾ?
ಓಕೆ, ಅಲ್ಲಿ ಕೆಲವೊಂದು ಇಲಿ ಜಾತಿ ಪ್ರಾಣಿಗಳನ್ನ ಭೇಟಿ ಮಾಡಿದ್ರಿ. ಇಲ್ಲಿ ಕೆಲವೊಂದು ಗೊರಸು ಇರುವಂತ ಪ್ರಾಣಿಗಳನ್ನ ನೋಡ್ತೀರಾ. ಗೊರಸು ಅಥವಾ ಹೂಫ್ ಅಂತ ಹೇಳ್ತೀವಿ. ಗೊರಸು ಅಂದ್ರೆ ಯಾವ ಭಾಗ ಅಂತ ಗೆಸ್ ಮಾಡಕ್ಕಾಗುತ್ತಾ? ಈ ಪ್ರಾಣಿಲಿ ಯಾವ ಭಾಗ ಗೊರಸು ಅಂತ ಇರುತ್ತೆ?
ಕೆಳಗಡೆ
ಕರೆಕ್ಟ್. ಅವ್ರಿಗೆ ಕಾಲತ್ರ ಏನ್ ನೀವು ಶೂ ತರ ನೋಡ್ತಾ ಇದೀರಲ್ವಾ, ಉಗುರು ತರ ನೋಡ್ತಾ ಇದೀರ, ಅದನ್ನ ಗೊರಸು ಅಂತ ಹೇಳ್ತಾರೆ. ಈ ತರ ಪ್ರಾಣಿಗಳ ಉದಾಹರಣೆ ಕೊಡ್ಬೇಕಂದ್ರೆ ಕುದುರೆ, ಕತ್ತೆ, ಕುರಿ, ಮೇಕೆ, ಹಸು ಇವ್ರಿಗೆಲ್ಲ ಒಂದು ಗೊರಸು ಇರುತ್ತೆ. ಎಷ್ಟು ಕುದುರೆಗಳು ನೋಡ್ತಾ ಇದೀರಾ ಇಲ್ಲಿ?
ಒಂದು ಎರಡು ಮೂರು ಇದೆ. ಬಟ್
3 ಕುದುರೆ ಇದೆಯಾ? ಇಲ್ಲಿ ಕುದುರೆ ಅಂತ ಹೇಳೋದು ಇವ್ರೊಬ್ರನ್ನೇ.
ಹ್ಮ್
ಇವರಿಬ್ರನ್ನ ಪೋನೀಸ್ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಗಿಡ್ಡ ಕುದುರೆ ಅಥವಾ ಸಣ್ಣ ಜಾತಿ ಕುದುರೆ ಅಂತ ಹೇಳ್ತೀವಿ. ಈ ಪೋನೀಸ್ಗಳನ್ನ ಎಲ್ಲಿ ನೋಡ್ತೀರಾ ಅಂತ ಹೇಳಿದ್ರೆ ಬೆಟ್ಟ ಗುಡ್ಡ ಚೆನ್ನಾಗತ್ತಾರೆ ಇವರು. ಕೆಲವೊಂದ್ಸಲ ಕೇದಾರನಾಥ ದೇವಸ್ಥಾನಗಳೆಲ್ಲ ಮನುಷ್ಯರು ಅದಕ್ಕೆ ಅಂತ ಬರ್ಸ್ಕೋತಾರೆ ಇವ್ರು.
ಹ್ಮ್
ಇಷ್ಟೇ ಸೈಜ್ ಬರೋದು, ತುಂಬಾ ಎತ್ತರ ಆಗೋದಿಲ್ಲ. ಇವರು ಕುದುರೆ ಅಂದ್ರೆ ರೇಸಲ್ಲಿ ಓಡೋದಕ್ಕೆ ಅಂತ ಬಳಸ್ತಾರೆ. ಮತ್ತೆ ಇವ್ರಿಗೆಲ್ಲ ನೀವು ಕಣ್ಣು ಅಬ್ಸರ್ವ್ ಮಾಡಿ, ಈ ಗೊರಸಿರೋಂಥ ಪ್ರಾಣಿಗಳಿಗೆ ಕಣ್ಣು ಯಾವಾಗಲೂ ಸೈಡ್ ಅಲ್ಲಿ ಇರುತ್ತೆ, ನಮ್ ತರ ಮುಂದೆ ಇರೋದಿಲ್ಲ.
ಹ್ಮ್
ನಮ್ಗೆ ಮುಂದೆ ಫ್ರಂಟ್ ವಿಷನ್ ಇರುತ್ತೆ, ಇವ್ರಿಗೆ ಸೈಡ್ ವಿಷನ್ ಇರುತ್ತೆ. ಬಟ್ ಎರಡು ಜಾಗ ಕಾಣೋದಿಲ್ಲ ಅವ್ರ ಲೈಫಲ್ಲಿ.
ಹ್ಮ್
ಯಾವ್ದಾದ್ರು ಎರಡು ಜಾಗ ಅಂತ ಹೇಳ್ತೀರಾ? ಎರಡು ಜಾಗ ಅವ್ರ ಲೈಫಲ್ಲಿ ಕಾಣಲ್ಲ, ಬಟ್ ಸೈಡ್ ಎಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ. ಒಂದು ಮುಂದೆ ಎಕ್ಸಾಕ್ಟ್ ಫ್ರಂಟು, ಎಕ್ಸಾಕ್ಟ್ ಫ್ರಂಟ್ ನೀವು ಮುಂದೆಯಿಂದ ಅಪ್ರೋಚ್ ಮಾಡಿದ್ರೆ ಕಾಣೋದಿಲ್ಲ ಅವ್ರಿಗೆ, ಕಚ್ಚೋ ಚಾನ್ಸಸ್ ಇರುತ್ತೆ.
ಎಕ್ಸಾಕ್ಟ್ ಫ್ರಂಟ್ ಅಲ್ಲಿ ಈಕ್ವಲ್ ಆಗಿದೆ.
ಇನ್ನೊಂದು ಹಿಂದೆ, ಹಿಂದೆ ನೀವು ಬಾಲ್ದತ್ತ ಅಪ್ರೋಚ್ ಮಾಡಿದ್ರೆ ಒದೆಯೋ ಚಾನ್ಸಸ್ ಇರುತ್ತೆ. ಅದರಿಂದ ಯಾವಾಗಲೂ ಸೈಡ್ ಅಲ್ಲೇ ನೀವು ಪೆಟ್ ಮಾಡ್ಬೇಕು ಈ ಪ್ರಾಣಿಗಳಿಗೆ.
ಹ್ಮ್
ಇವಳ ಹೆಸರು ಮಾಯಾ ಅಂತೇಳಿ. ಮಾಯಾಕ್ ಸುಮಾರು ಒಂದು 11 ವರ್ಷ ವಯಸ್ಸಾಗಿದೆ. ಇವಳ ಹೆಸರು ಈಶಾ ಅಂತೇಳಿ. ಪಕ್ಕದಲ್ಲಿರೋನು ಗಬ್ಬರ್ ಅಂತೇಳಿ. ಇದು ಒಂದು ಸಣ್ಣ ಜಾತಿ ಹೆಬ್ಬಾವು, ಆಫ್ರಿಕಾ ದೇಶದಿಂದ.
ಹ್ಮ್
ನಮ್ಮ ದೇಶದಲ್ಲಿರೋ ಹೆಬ್ಬಾವುಗಳೆಲ್ಲ 16 ಅಡಿ 18 ಅಡಿ ಉದ್ದ ಬರುತ್ತೆ. ಇದು 4 ಅಡಿ ಬರ್ಬೋದು ಅಷ್ಟೇ ಮ್ಯಾಕ್ಸಿಮಮ್, ಇಷ್ಟೇ ಸೈಜ್ ಬರುತ್ತೆ. ನಿಮ್ ಪ್ರಕಾರ ಹೆಬ್ಬಾವಲ್ಲಿ ವಿಷ ಇರುತ್ತಾ? ನಂಜು ಅಂತ ಹೇಳ್ತೀವಿ.
ವಿಷ ಇರಲ್ಲ, ಬಟ್ ಟೀತ್ಸ್ ಇರುತ್ತೆ.
ವಿಷ ಇರೋದಿಲ್ಲ, ಬಟ್ ಕಚ್ಚಿ ಟೈಟ್ ಆಗಿ ಸುತ್ತುತ್ತೆ. ಸುತ್ತಿದಾಗ ಉಸಿರುಗಟ್ಟಿ ಸಾಯಿಸಿ ಪ್ರಾಣಿಗಳನ್ನ ನುಂಗೋದಿಕ್ ಶುರು ಮಾಡುತ್ತೆ. ಯಾವುದೇ ಹೆಬ್ಬಾವುಗಳಿಗೆ ಪ್ರಪಂಚದಲ್ಲಿ ವಿಷ ಅನ್ನೋದು ಇರೋದಿಲ್ಲ.
ಹ್ಮ್
ನೀವು ಹೊರಗಡೆ ಯಾವ್ದೇ ಯಾವ ನೋಡಿದ್ರು ದೂರ ಉಳ್ಕೊಳ್ಳಿ, ಯಾಕಂದ್ರೆ ಯಾವಾಗಲೂ ವಿಷ ಇದೆ ವಿಷ ಇಲ್ಲ ಅಂತ ಹೇಳಿ ಕಂಡುಹಿಡಿಯೋದು ತುಂಬಾ ಕಷ್ಟ.
ಹ್ಮ್
ನನ್ನ ಕೈಲಿರೋದು ಹೆಬ್ಬಾವು ವಿಷ ಇಲ್ಲ ಅಂತ ಹೇಳಿದೆ. ಇದೇ ತರ ಒಂದ್ ಕಲರ್ ಅಲ್ಲಿ ನಮ್ಮಲ್ಲಿ ಒಂದು ವಿಷ ಇರೋ ಹಾವು ಸಿಗುತ್ತೆ, ಕೊಳಕ್ ಮಂಡ್ಲ.
ಮಂಗಳದಾವ.
ಅದು ನೋಡೋದಕ್ಕೆ ಇದೇ ತರ ಬಣ್ಣ ಇರುತ್ತೆ, ಅವ್ರಿಗೆ ತುಂಬಾ ಜಾಸ್ತಿ ವಿಷ ಇರುತ್ತೆ.
ಹ್ಮ್
ಕಾಡಲ್ಲಿ ವಿಷ ಇಲ್ದಿರೋ ಹಾವುಗಳು ಬಂದು ವಿಷ ಇರೋ ತರ ಗುರುತಿಸ್ಕೊಳ್ಳುತ್ತೆ, ಯಾಕಂದ್ರೆ ಅವ್ರು ಬದುಕ್ಬೇಕಲ್ವಾ ಕಾಡಲ್ಲಿ, ಅದಕ್ಕೋಸ್ಕರ ಎದ್ರಲ್ಲಿ ಬೇರೆಯವರೆಲ್ಲ ನೋಡಿ ಅಂತೇಳಿ.
ಹ್ಮ್
ಒಂದು ಸಾಕಿರೋ ಹಾವಾಗಿರೋದ್ರಿಂದ ನಾನು ಕೈಲಿ ಇಟ್ಕೊಂಡಿದೀನಿ. ಹೊರಗಡೆ ನಾನು ಹಾವನ್ನ ನೋಡಿದ್ರೆ ಓಡೋಗ್ಬಿಡ್ತೀನಿ ನಾನು ಕೂಡ, ನನಗೂ ಗೊತ್ತಿಲ್ಲ ಯಾವ ಅಲ್ಲಿ ಅಷ್ಟೊಂದು ವಿಷಯ ಇದೆ ಅಂತ ಹೇಳಿ.
ಹ್ಮ್
ಎರಡು ಕೈ ಜಾಯಿನ್ ಮಾಡಿ ಜಸ್ಟ್ ಕೆಳಗಡೆ ಮಾತ್ರ ಮುಟ್ಟಿ. ಯಾಕೆ ಮೇಲ್ಗಡೆಯಿಂದ ಮುಟ್ಬಾರ್ದು ಅಂದ್ರೆ ಪಕ್ಷಿಗಳೆಲ್ಲ ಬಂದು ಅಟ್ಯಾಕ್ ಮಾಡೋದು ಮೇಲ್ಗಡೆಯಿಂದ. ಅವ್ರು ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಿ ಏನಾಗಿದೆ ಸಾಕಿರೋ.
ಇದು ಯಾವ ಥರ ರೆಸ್ಕ್ಯೂ ಮಾಡಿದ್ದು?
ಸರ್, ಇದು ಸರೆಂಡರ್ಡ್.
ಸರೆಂಡರ್.
ಸರೆಂಡರ್ಡ್ ಅಂದ್ರೆ ಇವಾಗ ಕೆಲವೊಬ್ಬ ಕ್ರೇಜ್ಗೋಸ್ಕರ ಹಾವುಗಳನ್ನ ಮನೇಲಿ ಸಾಕ್ತಾರೆ.
ಹಾಂ.
ಯಾವ್ಗಳನ್ನ ಹಲ್ಲಿಗಳನ್ನೆಲ್ಲ ಕ್ರೇಜ್ ಅಂತ ಹೇಳಿ ಸಾಕ್ತಾರೆ.
ಹ್ಞೂ.
ಬಟ್ ಅವ್ರಿಗೆ ಸಾಕೋದು, ಊಟ ಕೊಡೋದೆಲ್ಲ ಹೇಗೆ ಅಂತ ಗೊತ್ತಿರೋದಿಲ್ಲ.
ಓಕೆ.
ಅವಾಗ ಈ ಪ್ರಾಣಿಗಳು ಯಾವಾಗ ಹೆಲ್ತ್ ಇಶ್ಯೂ ಸ್ಟಾರ್ಟ್ ಮಾಡುತ್ತೆ ಅವಾಗ ಈ ತರ ಜಾಗಗಳನ್ನ ಚೂಸ್ ಮಾಡ್ತಾರೆ. ಕೆಳಗಡೆ ಕೆಳಗಡೆ ಎರಡು ಕೈ ಜಾಯಿನ್ ಮಾಡಿ,
ಅಲ್ಲಲ್ಲ, ಅದು ಹುಡ ಫೋಟೋ ತೆಗಿ.
ಎರಡು ಕೈ ಇಟ್ಕೊಳ್ಳಿ, ಎರಡು ಕೈ ಜಾಯಿನ್ ಮಾಡಿ.
ಹ್ಞೂ.
ತಲೆ ಮಾತ್ರ ನನ್ನ ಹತ್ರ ಇರುತ್ತೆ.
ನೆಕ್ಸ್ಟ್ ಹಿಡ್ಕೋತೀನಿ.
ಹ್ಞೂ, ಸರಿ. ಇದು ಎಷ್ಟು ವರ್ಷ ಆಗಿದೆ ಇದು?
ಪ್ರೆಸೆಂಟ್ ಒಂದು 6 ವರ್ಷ ಆಗಿದೆ ಇದಕ್ಕೆ.
ಓಕೆ.
ಮತ್ತೆ ಈ ಹಾವುಗಳೆಲ್ಲ ಒಂದು 25ರಿಂದ 30 ವರ್ಷ ಬದುಕ್ಬೋದು.
ನೀನ್ ಹಿಡ್ಕೋತೀಯ ಮನ್ಯ?
ಹ್ಞೂ.
ಓಕೆ, ಇದು ಕನ್ನಡದಲ್ಲಿ ಉಡ ಅಂತ ಹೇಳ್ತೀವಿ, ಇಂಗ್ಲಿಷ್ ಅಲ್ಲಿ ಮಾನಿಟರ್ ಲಿಸರ್ಡ್ ಅಂತ ಹೇಳ್ತೀವಿ.
ಹ್ಞೂ.
ನಮ್ಮ ದೇಶದಲ್ಲಿ ಸಿಗೋ ಉಡಗಳೆಲ್ಲ ಒಂದು ಸುಮಾರು 5ರಿಂದ 6 ಅಡಿ ಇರುತ್ತೆ. ಬೆಂಗಾಲ್ ಮಾನಿಟರ್ ಲಿಸರ್ಡ್ ಅಂತ ಹೇಳಿ. ಇದು ಒಂದು 4 ಅಡಿ ಬರುತ್ತೆ ಮ್ಯಾಕ್ಸಿಮಮ್. ಇದು ಆಫ್ರಿಕಾ ದೇಶದ್ದು. ಮಾನಿಟರ್ ಲಿಸರ್ಡ್ ಅಂತ ಯಾಕೆ ಕರೀತಾರೆ ಅಂದ್ರೆ, ಇವರಿಗೆ 4 ಕಾಲಿದೆ ಅಲ್ವಾ, ದೂರದಲ್ಲಿರೋ ವಸ್ತುಗಳನ್ನ ಅಥವಾ ಬೇರೆ ಪ್ರಾಣಿಗಳನ್ನ ನೋಡ್ಬೇಕಂದಾಗ ಬರೀ ಎರಡೇ ಕಾಲು ಮತ್ತೆ ಬಾಲು ಸಪೋರ್ಟ್ ತಗೊಂಡು ನಿಂತ್ಕೋತಾರೆ. ಮೇಲ್ಗಡೆ ನಿಂತ್ಕೊಂಡು ಅವ್ರ ಸುತ್ತ ಎಲ್ಲ ಮಾನಿಟರ್ ಮಾಡ್ತಾರೆ. ಅದರಿಂದ ಮಾನಿಟರ್ ಲಿಸರ್ಡ್ ಅಂತ ಹೆಸರು ಬರುತ್ತೆ. ಈ ಎಲ್ಲಾ ಉಡಗಳು ಬಂದು ಮಾಂಸಾಹಾರಿ ಪ್ರಾಣಿಗಳಿದೆ. ಸಣ್ಣ ಸಣ್ಣ ಪ್ರಾಣಿಗಳನ್ನ ತಿಂತಾರೆ, ಇಲಿಗಳನ್ನ ತಿಂತಾರೆ, ಪ್ರಾಣಿ ಪಕ್ಷಿ ಮೊಟ್ಟೆಗಳನ್ನ ತಿಂತಾರೆ. ಇವ್ರು. ಮುಟ್ಬೋದು ಈಗ ಅವರು. ಇವಾಗ ಜಸ್ಟ್ ಹತ್ರ ಬನ್ನಿ, ಈ ಬೆನ್ಭಾಗ ಈ ತರ ಮುಟ್ಟಿ, ತಲೆ ಮುಟ್ಬೇಡಿ.
ಇದು ಯಾವ್ದನ್ನ ರೆಸ್ಕ್ಯೂ ಮಾಡಿರೋದೇನೋ ಅಥವಾ ಸರೆಂಡರ್ ಆಯ್ತಾ?
ಇದು ಆಕ್ಚುಲಿ ರೆಸ್ಕ್ಯೂ ಮಾಡಿರೋದು.
ಹ್ಞೂ.
ಇವ್ರಿಗೆ ಒಂದು ಸ್ಪೈನಲ್ ಕಾರ್ಡ್ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ.
ಓಕೆ.
ಒಬ್ಬರು ವ್ಯಕ್ತಿ ಸಾಕಿರ್ತಾರೆ, ಕರೆಕ್ಟಾಗಿ ಎಕ್ಸರ್ಸೈಸ್ ಕೊಡೋದಿಲ್ಲ ಅವ್ರಿಗೆ. ಬೋನ್ ಇವಾಗ ಚೆನ್ನಾಗಿದ್ದಾನೆ, ನಾವು ಸರ್ಜರಿ ಮಾಡಿಸಿ ಅವ್ರಿಗೆ ಚೆನ್ನಾಗಿ ಎಕ್ಸರ್ಸೈಸ್ ಕೊಡ್ತಾ ಇರೋದ್ರಿಂದ ಚೆನ್ನಾಗಿದ್ದಾನೆ, ಈಗ ರಿಕವರ್ ಆಗಿದ್ದಾನೆ ಕಂಪ್ಲೀಟ್ ಆಗಿ.
ಹ್ಞೂ.
ಅಕ್ವೇರಿಯಂ ತರನೇ ಇದು ಒಂದು ಪ್ಯಾಲಡೋರಿಯಂ ಅಂತ ಹೇಳ್ತಾರೆ. ಏನಿದು ಪ್ಯಾಲಡೋರಿಯಂ ಅಂದ್ರೆ, ಈ ಜಾಗದಲ್ಲಿ ನೋಡೋ ಎಲ್ಲಾ ಗಿಡಗಳು ಬಂದು ಒರಿಜಿನಲ್. ನೀರ್ ಒಳಗಡೆ ಇರೋ ಗಿಡಗಳು ಅಷ್ಟೇ, ಹೊರಗಡೆ ಇರೋ ಗಿಡಗಳು ಅಷ್ಟೇ.
ಆರ್ಟಿಫಿಷಿಯಲ್ ಯಾವುದೂ ಇಲ್ಲ.
ಆರ್ಟಿಫಿಷಿಯಲ್ ಅಥವಾ ಪ್ಲಾಸ್ಟಿಕ್ ಯಾವುದೇ ಪ್ಲಾಂಟ್ಸ್ ಇರೋದಿಲ್ಲ ಇಲ್ಲಿ, ಎಲ್ಲ ಒರಿಜಿನಲ್ ಪ್ಲಾಂಟ್ಸ್. ಈ ಮೀನುಗಳನ್ನ ಬಂದು ಆರ್ಚರ್ ಫಿಶ್ ಅಂತ ಹೇಳ್ತಾರೆ. ಆರ್ಚರ್ ಅಂದ್ರೆ ಬಿಲ್ಲು ಬಾಣ, ಕನ್ನಡದಲ್ಲಿ ಬಿಲ್ಲುಗಾರ ಮೀನು ಅಂತ ಕೂಡ ಕರೀತಾರೆ.
ಹ್ಞೂ.
ಈ ಮೀನುಗಳು ಬಂದು ಆಸ್ಟ್ರೇಲಿಯಾ ದೇಶದ್ದು. ಮ್ಯಾಂಗ್ರೋವ್ ಫಾರೆಸ್ಟ್ ಅಂತ ಕೇಳಿರ್ತೀರಾ, ಮ್ಯಾಂಗ್ರೋವ್ ಫಾರೆಸ್ಟ್ ಅಲ್ಲಿ ಜಾಸ್ತಿ ಕಂಡು ಬರುತ್ತೆ.
ಹಾಂ.
ನಮ್ಮ ಇಂಡಿಯಾದಲ್ಲಿ ಸುಂದರ್ ಬನ್ಸ್. ಅಲ್ಲಿ ಡೆಮೋ ತೋರಿಸ್ಲಾ ನಿಮ್ಗೊಂದು.
ಹ್ಞೂ. ಹಾಂ.
ಇದೊಂದು ಲೈವ್ ಆಗಿರುವಂತ ಹುಳ, ಇದು ಮೀಲ್ ವರ್ಮ್ಸ್ ಅಂತ ಹೇಳ್ತಾರೆ.
ಹಾಂ.
ಇದ್ರಲ್ಲಿ ತುಂಬಾ ರಿಚ್ ಪ್ರೋಟೀನ್ ಇರುತ್ತೆ, ನಮ್ಗೆಲ್ಲ ಫಿಶ್ ಗಳಿಗೆ. ಓಕೆನಾ?
<laughs>
ಈ ಹುಳಗಳನ್ನ ನಾವೇ ಇಲ್ಲಿ ಬ್ರೀಡ್ ಮಾಡ್ತೀವಿ, ಬೆಳೆಸ್ತೀವಿ ಇದನ್ನ, ಯಾಕೆಂದ್ರೆ ಪ್ರಾಣಿಗಳಿಗೆ ಕೊಡೋದಕ್ಕೋಸ್ಕರ.
ಸರಿ. ಸೊ ಇವಾಗ ಅವ್ರಿಗೆ ಫೀಡಿಂಗ್ಗೆ.
ಇದು ಕಲ್ಚರ್ ನಮ್ದು ಹೇಗಿದೆ, ಬ್ರೀಡಿಂಗ್ ಕಲ್ಚರ್ ಅಂತ ಹೇಳಿ ನೆಕ್ಸ್ಟ್ ಅಕ್ವೇರಿಯಂ ಅಲ್ಲಿ ನಾನು ನಿಮ್ಗೆ ತೋರಿಸ್ತೀನಿ. ಹುಳನ್ ಜಸ್ಟ್ ಅಬ್ಸರ್ವ್ ಮಾಡಿ, ಇವರಿಗೆ ಕಣ್ ದೃಷ್ಟಿ ತುಂಬಾ ಚೆನ್ನಾಗಿರುತ್ತೆ.
ಹ್ಞೂ.
ನೀವು ಹೇಳಿದ್ ಕರೆಕ್ಟು. ಸ್ಪ್ರೇ ಮಾಡ್ತಾರೆ ಅಥವಾ ಶೂಟ್ ಮಾಡ್ತಾರೆ ನೀರ್ನ. ಅವ್ರ ಗುರಿ ಅಬ್ಸರ್ವ್ ಮಾಡಿ, ಟಾರ್ಗೆಟ್ ಮಿಸ್ ಆಗೋದಿಲ್ಲ ಅಷ್ಟು ಈಸಿಯಾಗಿ ಅವ್ರದ್ದು. ಓಪನ್ ಮಾಡಿ ಮ್ಯಾಮ್, ಓಪನ್ ಮಾಡಿ ಒಳಗಡೆ ಕುತ್ಕೊಂಡ್ಬಿಡಿ ಸ್ಲಾಬ್ ಮೇಲೆ. ಬಟ್ ಬರ್ಡ್ಸ್ ಬಂದಾಗ ಮಗು ಜೊತೆ ಸ್ವಲ್ಪ ಕೇರ್ಫುಲ್ ಆಗಿರಿ. ಮುಟ್ಟೋದಕ್ಕೆ ಕೆಲವು ಸಲ ಬೈಟ್ ಮಾಡೋ ಚಾನ್ಸಸ್ ಇರುತ್ತೆ. ಹಿಂಗ್ ಓಪನ್ ಮಾಡಿ ಸರ್, ಕೈ ಓಪನ್ ಮಾಡಿ. ಮಾಡಿ ಸರ್, ಕೈ ಓಪನ್ ಮಾಡಿ. ತಲೆ ಮೇಲೆ ಇರೋದಾ?
ಓಕೆ, ಇವಾಗ ಎಲ್ಲ ಕಂಪ್ಲೀಟ್ ಈ ಪ್ರಾಣಿ ಪೆಟ್ ಸ್ಯಾಂಕ್ಚುರಿ ಏನಿದೆ ಕಂಪ್ಲೀಟ್ ಟೂರ್ನ ಕೊಟ್ಟರು. ಸೊ ಬಂದಿದ ತಕ್ಷಣ ನಮಗೆ ಅಂತ ಒಬ್ರು ಅಲೌಟ್ ಮಾಡ್ತಾರೆ. ಸೊ ನೋಡಿದ್ರಲ್ಲ, ಎಲ್ಲ ಕಂಪ್ಲೀಟ್ ಏನು ಒಂದು ಪ್ರಾಣಿ ಇದೆ ಆ ಎಲ್ಲ ಪ್ರಾಣಿಗಳ್ದು ಕಂಪ್ಲೀಟ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಟ್ಟರು. ಏನಂದ್ರೆ ಎಲ್ಲ ಆಲ್ಮೋಸ್ಟ್ ಇಲ್ಲಿ ಡೊನೇಟೆಡ್ ಅಥವಾ ಬಂದು ಬಿಟ್ಟೋಗಿರೋದೇ ಜಾಸ್ತಿ. ಅದರಲ್ಲಿ ಕೆಲವೊಂದು ರೆಸ್ಕ್ಯೂ ಕೂಡ ಇದಾವೆ. ಸೊ ಇಲ್ಲೆಲ್ಲ ನೋಡ್ತಾ ಇದ್ರೆ ಡಕ್ಸ್. ಸೊ ಇದು ನೋಡಿ ಎಷ್ಟು ಶೈನಿಂಗ್ ಇದೆ, ಸಖತ್ತು ನನಗಂತೂ ಇಂಪ್ರೆಸಿವ್, ಸಖತ್ ಇಷ್ಟ ಆಯ್ತು. ಇಲ್ಲಿ ನೋಡಿ ಹಂದಿ ಕರೀತಿದೆ. ಏನಂದ್ರೆ ಇವೆಲ್ಲ ಜಾಗಗಳು ನಮ್ಗೆ ಮೇನ್ ಆಗಿ ಈ ಮಕ್ಳುಗಳಿಗೆ ತೋರ್ಸಕ್ಕೆ ಒಂದು ಒಳ್ಳೆ ಜಾಗ. ಸೊ ನಾನು ಕೂಡ ತುಂಬಾ ದಿನದಿಂದ ಅದಕ್ಕೆ ಅಂತಾನೆ ಪ್ಲಾನ್ ಮಾಡ್ತಾ ಇದ್ದು, ನನ್ನ ಮಗಳಿಗೆ ಇಲ್ಲಿ ಬಂದು ತೋರಿಸ್ಬೇಕು ಅಂತೆಲ್ಲ. ಯುನಿಕ್ ಆಗಿದೆ. ಸೊ ನೀವೇನಾರ ಬೆಂಗಳೂರಲ್ಲಿ ಸುತ್ತಮುತ್ತ ಒಂದು ಒಳ್ಳೆ ಯುನೀಕ್ ಆಗಿರುವಂಥ ಜಾಗಕ್ಕೆ ಹೋಗ್ಬೇಕು ಅಂತ ಏನಾರ ಪ್ಲಾನ್ ಮಾಡ್ತಿದ್ರೆ, ಎಸ್ಪೆಷಲಿ ಮಕ್ಳನ್ನ ಕರ್ಕೊಂಡು ಫ್ಯಾಮಿಲಿ ಜೊತೆ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಒಂದು ಜಾಗ ನೋಡ್ತಾ ಇದೀರಾ ಅಂದ್ರೆ ಖಂಡಿತ ಬಂದು ವಿಸಿಟ್ ಮಾಡಿ. ಎಂಟ್ರಿ ಫೀಸು ನಿಮಗೆ ಪರ್ ಪರ್ಸನ್ಗೆ 400 ರುಪೀಸ್ ಇರುತ್ತೆ, ವರ್ತ್. ಸೊ ಆರಾಮಾಗಿ ಕೊಡ್ಬೋದು, ವರ್ತ್ ಇದೆ. ಸೊ ಇದಿಷ್ಟು ನನಗನ್ಸಿದ್ದು. ಸೊ ನಿಮ್ಗೆ ಏನು ಅನ್ಸುತ್ತೆ ಈ ಒಂದು ಜಾಗದ ಬಗ್ಗೆ, ಈ ಒಂದು ವಿಡಿಯೋ ಬಗ್ಗೆ ಅಂತ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡಿ. ಇಷ್ಟ ಹೇಳ್ತಾ ಇಲ್ಲಿಗೆ ಇವತ್ತಿನ ಒಂದು ವಿಡಿಯೋನ ಮುಗಿಸ್ತಾ ಇದೀನಿ. ಹೋಪ್ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.